ನಾವಿದ್ವಿ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ. ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಜೊತೆಲಿದ್ದಾರೆ ಡಾಕ್ಟರ್ ಗೀತಾ ಸೈದಾಪುರ್ ಅವರು. ಬನ್ನಿ, ಇವರು ಹಲವಾರು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ, ಅವರ ಪರಿಚಯನ ಮಾಡ್ಕೊಳ್ಳೋಣ. ಮೇಡಮ್, ನಮಸ್ಕಾರ.
ನಮಸ್ಕಾರ.
KARNATAKA DHWANI YouTube channel ಮೂಲಕ ನಿಮಗೆ ಮತ್ತೊಮ್ಮೆ ನಮಸ್ಕಾರಗಳು.
ನಮಸ್ಕಾರಗಳು.
ಮೇಡಮ್, ನಿಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ರಾಜ ಋಷಿ ಮಹರ್ಷಿ ಭಗೀರಥವರನ್ನು ಸ್ಮರಣೆ ಮಾಡುತ್ತಾ ಶ್ರೀ ಶ್ರೀ ಡಾಕ್ಟರ್ ಪುರುಷೋತ್ತಮಾನಂದ ಪುರಿ ಸ್ವಾಮೀಜಿಯವರನ್ನು ಅವರ ಆಶೀರ್ವಾದದೊಂದಿಗೆ ನಾನು Doctor Geetha Saidapur, Lieutenant Colonel Sanjeev Y Kodate ಅವರ ಧರ್ಮಪತ್ನಿ. ನನ್ನ ಹುಟ್ಟೂರು ಹಿಡ್ಕಲ್, ತಾಲೂಕಾ ರಾಯಬಾಗ್, ಜಿಲ್ಲಾ ಬೆಳಗಾವಿ. ನನ್ನ ವಿದ್ಯಾಭ್ಯಾಸ ಪ್ರೈಮರಿ ಆಗಿರೋದು ಒಂದು ಕನ್ನಡ ಗೌರ್ಮೆಂಟ್ ಸ್ಕೂಲ್ನಲ್ಲಿ ನೂತನ ವಿದ್ಯಾಲಯ ಅಂತ ಜಮಖಂಡಿಯಲ್ಲಾಗಿದೆ. ಹೈಸ್ಕೂಲ್ ಕೂಡ ಜಮಖಂಡಿಯಲ್ಲೇ ಆಗಿದೆ, GG school ಅಂತ ಹೈಸ್ಕೂಲು. ಆಮೇಲೆ ನಂದು PUC second year science ಹಾರುಗೇರಿಯಲ್ಲೇ ಆಯಿತು. ಜಮಖಂಡಿಯಲ್ಲಿ ನಮ್ಮ ತಂದೆಯವರು PLD bank manager ಆಗಿದ್ದರು. ಆಮೇಲೆ ಅವರಿಗೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ನಾವು ಹಾರುಗೇರಿಯಲ್ಲಿ ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿದೆ PUC. ಅದಾದ ನಂತರ ಬೆಳಗಾವ್ BM Kankanwadi Ayurvedic ಕಾಲೇಜ್ನಲ್ಲಿ ಅಡ್ಮಿಷನ್ ಮಾಡಿಕೊಂಡು 5 ವರ್ಷ ಅಲ್ಲಿ ನನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದೆ. ಅದಾದ ನಂತರ ಬೆಂಗಳೂರಿಗೆ ಬಂದು 1 ವರ್ಷ ನಾನು ಪ್ರಾಕ್ಟೀಸ್ ಮಾಡಿದೆ.
ಮೇಡಮ್, ನಿಮ್ಮ ಜನನಿ ಶೌರ್ಯ ಸೌಮ್ಯ ಫೌಂಡೇಶನ್ ಮೂಲಕ ನೀವು ಮಾಡ್ತಿರೋಂಥ ಕಾರ್ಯಕ್ರಮಗಳ ಬಗ್ಗೆ ಹೇಳೋದಾದ್ರೆ ಹೇಳ್ತೀನಿ.
ಜನನಿ ಶೌರ್ಯ ಸೌಮ್ಯ ಫೌಂಡೇಶನ್ ಇವರ ಆಶ್ರಯದಲ್ಲಿ ಮೊಟ್ಟ ಮೊದಲಿಗೆ ನಾನು ನನ್ನ ದೇವರಾಗಿರ್ತಕ್ಕಂಥ ಅತ್ತೆಯವರನ್ನು ಮತ್ತು ನಮ್ಮ ತಾಯಿಯವರ ಪುಣ್ಯ ಸ್ಮರಣೆಯನ್ನು ನುಡಿ ನಮನ ಕಾರ್ಯಕ್ರಮ ಹಾಗೂ ಸತ್ಕಾರ ಸಮಾರಂಭವಂತ ಸ್ಟಾರ್ಟ್ ಮಾಡಿಕೊಂಡ್ವಿ. ಅದಾದಮೇಲೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರನ್ನು ಮಾಡ್ತಾ ಬಂದಿದ್ದೀವಿ, ಯೋಗ ಶಿಬಿರಗಳನ್ನು ಮಾಡ್ತಾ ಬಂದಿದ್ದೀವಿ. ಮುಖ್ಯವಾಗಿ ನಾನು ಯೋಗ ಶಿಬಿರಗಳನ್ನು ಬೇರೆ ಬೇರೆ ಸ್ಕೂಲು, ಕನ್ನಡ ಮಕ್ಕಳಿಗೆ ಕನ್ನಡ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಹೋಗಿ ಅವರಿಗೆ ತರಬೇತಿಗಳನ್ನು ಕೊಟ್ಟು ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಟು ಅದರಲ್ಲಿ ಯಾರು ಫಸ್ಟ್ ಸೆಕೆಂಡ್ ಬರ್ತಾರೆ ಅವರಿಗೆ ಎಲ್ಲ ನಾನು ಟೀ ಶರ್ಟು ಅಥವಾ ಪುಸ್ತಕಗಳನ್ನು ಅದರ ಮುಖಾಂತರ ನಾನು ಅವರಿಗೆ ಎಲ್ಲ ಎನ್ಕರೇಜ್ ಮಾಡಿದ್ದೀನಿ, ಪ್ರೋತ್ಸಾಹ ಕೊಟ್ಟು ಈ ಕಾರ್ಯಕ್ರಮಗಳನ್ನು ನಾನು ನಡೆಸ್ಕೊತಾ ಬರ್ತಾ ಇದ್ದೀನಿ. ನನ್ನ ಸಮಾಜ ಸೇವೆಯನ್ನು ಗುರುತಿಸಿ ಒಳ್ಳೊಳ್ಳೆ ಪ್ರಶಸ್ತಿಗಳು ಬಂದಿದ್ದಾವೆ. ಅದರಲ್ಲಿ ಒಂದೆರಡನ್ನು ನಾನು ಹೇಳಲು ಬಯಸ್ತೇನೆ.
ಅನ್ನಪೂರ್ಣೇಶ್ವರಿ ಹ್ಯುಮ್ಯಾನಿಟಿ ಫೌಂಡೇಶನ್ದವರು ವೀರರಾಣಿ ಕಿತ್ತೂರ ಚೆನ್ನಮ್ಮ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಕರ್ನಾಟಕ ವೀರ ವನಿತೆ ರಾಜ್ಯ ಪ್ರಶಸ್ತಿ ಸಮಾಜ ಕಲ್ಯಾಣ ಸಂಸ್ಥೆ ಬೆಂಗಳೂರು ಹಾಗೂ ವಿಶ್ವ ಕನ್ನಡ ಜಾನಪದ ಪರಿಷತ್ತು ಬೆಂಗಳೂರದವರು ಕೊಟ್ಟಿದ್ದಾರೆ. ಹಾಗೂ ಕರುನಾಡ ಕಲ್ಪವೃಕ್ಷ ಫೌಂಡೇಶನ್ನವರು ಕೂಡ ಪ್ರಶಸ್ತಿಯನ್ನು, ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ Chinmaya Swami Hindustan Gagan Gaurav World Environmental Fest life time achievement ಅವಾರ್ಡನ್ನು ಕೊಟ್ಟಿದ್ದಾರೆ. ಈ ಥರ ಹಲವಾರು ಅವಾರ್ಡ್ಗಳನ್ನು ನಾನು ಸ್ವೀಕರಿಸಿದ್ದೀನಿ.
ಮೇಡಮ್, ಈ ನಿಮ್ಮ ಸಾಧನೆಗೆ ಸ್ಫೂರ್ತಿದಾಯಕರನ್ನ ನೀವು ಯಾವ ರೀತಿ ನೆನಪು ಮಾಡ್ಕೊಂತೀರಾ? ನಿಮಗೆ ಪ್ರೋತ್ಸಾಹಿಸೋದ್ರ ಬಗ್ಗೆ ಒಂದೆರಡು ಮಾತನಾಡೋದಾದ್ರೆ ಹೇಳ್ರಿ, ಏನು ಹೇಳ್ತೀರಾ?
ನನಗೆ ಮೊಟ್ಟ ಮೊದಲಿಗೆ ಸ್ಫೂರ್ತಿದಾಯಕ ಅಂದರೆ ನನ್ನ ತಂದೆ ತಾಯಿನೇ. ದೇವರ ಆಶೀರ್ವಾದದಿಂದ ನನಗೆ ಅತ್ತೆ ಮಾವ ಕೂಡ ತುಂಬ ಒಳ್ಳೆಯವರು ಸಿಕ್ಕರು. ಅವರ ಒಂದು ಪ್ರೋತ್ಸಾಹದಿಂದ ನಾನು ಇಷ್ಟೊಂದು ಸಾಧಿಸಿದ್ದೀನಿ. ಜೊತೆಗೆ ನಮ್ಮ ಸಂಬಂಧಿಕರು ನನ್ನ ಸೇವಾವನ್ನು, ಅಂದರೆ ನಾನು ಏನೇ ಸಾಧನೆ ಮಾಡ್ತಾ ಇದ್ದೀನಿ ಅಂತಂದರೆ ಅದನ್ನ ಗುರುತಿಸಿ ಅವರ ಹೆಸರನ್ನು ಹೇಳಲು ಬಯಸ್ತೀನಿ ನಾನಿಲ್ಲಿ. ಅವರು ತಂದೆ ಮಾವ ಆಗಬೇಕು, ಆದರೆ ನನಗೆ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಡಿಗ್ರಿ ಓದ್ತಿರ್ಬೇಕಾದ್ರೆ ನನಗೆ ಬೇರೆ ಇವೆಂಟ್ಗಳನ್ನು ಹೋಗಲಿಕ್ಕೆ ಬರಲಿಕ್ಕೆ ಅನುಕೂಲ ಮಾಡಿಕೊಡ್ತಿದ್ರು ಅವರು, ನಮ್ಮ BP ಮೇಲ್ಮಟ್ಟಿಯವರು. ಆಮೇಲೆ ನಮ್ಮ ಬೆಳಗಾಂ ಜಿಲ್ಲಾ ಅಧ್ಯಕ್ಷರು GS Uppar ಅಂತ ಹೇಳಿ ನಮಗೆ ಅಂಕಲ್ ಆಗಬೇಕು. ಅವರು ಕೂಡ ನಾನು ಚಿಕ್ಕವಳು ಇರುವಾಗಲಿಂದಾನೇ ನನಗೆ ತುಂಬ ಸ್ಫೂರ್ತಿ ಕೊಟ್ಟಿದ್ದಾರೆ. ರಾಜಾ ನೀನು ಮಾಡು, ನಾನು ಇದ್ದೀನಿ ಅಂತ ಹೇಳ್ತಾ ಇರ್ತಿದ್ರು. ಸೊ ಜೊತೆಗೆ ನನಗೆ ಇವಾಗ ಒಂದು ತುಂಬ ಸ್ಟ್ರೆಂತ್ ಅಂದರೆ ನಾನು ಇನ್ನು ಮುಂದೆ ಯಾವ ಬೇಕಾದ ಫೀಲ್ಡಿಗೂ ಹೋಗ್ಬೋದು, ಯಾವುದೇ ಭಯ ಇಲ್ದನೂ ಹೋಗ್ಬೋದು ಅಂತ ಹೇಳ್ತೀನಿ. ಜಾಸ್ತಿ ಈ ಕಡೆ ಬಂದಮೇಲೆ ನನಗೆ ಸಮಾಜ ಸೇವಾ ಮಾಡಲಿಕ್ಕೆ ನಮ್ಮ ಶ್ರೀ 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 ಡಾಕ್ಟರ್ ಪುರುಷೋತ್ತಮಾನಂದ ಪುರಿ ಸ್ವಾಮೀಜಿಗಳು ನಮ್ಮ ಬೆನ್ನೆಲುಬಾಗಿದ್ದಾರೆ. ಇವಾಗ ಅವ್ರಿಗೆ ಇಷ್ಟು ಜನರನ್ನು ನಾನು ಎಷ್ಟು ನೆನೆಸ್ಕೊಂಡ್ರೂ ಕಡಿಮೆನೇ ಅನಿಸುತ್ತೆ. ನನ್ನ ತಾಯಿ ಸ್ಥಾನದಲ್ಲಿ ನಮ್ಮ ಆಂಟಿ ಅಂದರೆ ನಮ್ಮ ಮಮ್ಮಿಯವ್ರ ತಂಗಿಯವರು ರತ್ನ ಮುತ್ತುರಾಜ್ ಉಪ್ಪಾರ್ ಅಂತ ಹೇಳಿ ಅವರು ಕೂಡ ನನಗೆ ತುಂಬ ಪ್ರೋತ್ಸಾಹ ಮಾಡಿದ್ದಾರೆ. ನಾನು ಒಬ್ಬಳೇ ಮಗಳು, ಅಣ್ಣ ಇದ್ದಾರೆ. ನನ್ನ ತಂದೆ ನಾನು ಹೆಣ್ಣು ಮಗಳಂತಲ್ಲ, ಗಂಡು ನೀನೇ ಹೆಣ್ಣು ನೀನೇ ಅಂತ ಬೆಳೆಸಿದ್ದಾರೆ. ಆ ಒಂದು ಸ್ಫೂರ್ತಿ ನನಗೆ ಇವತ್ತು ಯಾವುದೂ ಭಯನ ಕೊಡಲ್ಲ. ನಾನು ಯಾವುದೇ ಒಂದು ಸಾಧನೆಯಲ್ಲಿ ಹೋದರೆ ನಾನು ಅದನ್ನು ಸಾಧಿಸೇ ಬರ್ತೀನಿ ಅಂತ ನನಗೆ ಒಂದು ವಿಶ್ವಾಸವಿದೆ. ಸೊ ನನ್ನ ಬಂಧು ಬಳಗ ಆಯಿತು, ತಂದೆ ತಾಯಿಗಳಾಯಿತು, ಮತ್ತು ನನ್ನ ಸಮಾಜದಲ್ಲಿ ಗುರುತಿಸಿ ಇಷ್ಟೊಂದು ಫೌಂಡೇಶನ್ದಲ್ಲಿ ಇರ್ತಕ್ಕಂಥ ಸಂಸ್ಥಾಪಕ ಅಧ್ಯಕ್ಷಗಳೇನಿದ್ದಾರೆ ನನ್ನನ್ನು ಈ ಒಂದು ಮಟ್ಟಿಗೆ ತಂದಿದ್ದಾರೆ. ಸೊ ಅದು ಅವರಿಗೆ ನಾನು ಎಷ್ಟು ಕೃತಜ್ಞತೆಗಳನ್ನು ಹೇಳಿದ್ರು, ಪ್ರತಿದಿನ ನೆನೆಸಿಕೊಂಡ್ರು ಕಡಿಮೆ ಅನಿಸುತ್ತೆ ಸರ್.
ಮೇಡಮ್, ನಿಮ್ಮ ಈ ಸಮಾಜ ಸೇವೆಗಳಲ್ಲಿ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಯಾವ ರೀತಿ ನೀವು ಸಂದೇಶ ಕೊಡಬೇಕು ಅಂತ ಇದ್ದೀರಾ?
ಸಮಾಜಕ್ಕೆ ಸಂದೇಶ ನಾನೇನು ಮೊದಲನೇ ತಗೊಳ್ಳಲ್ಲ, ತುಂಬ ಜನ ಕೊಟ್ಟಿದ್ದಾರೆ. ನಾನು ಕೊಡೋದಂದರೆ ಒಂದು ಸಣ್ಣ ಮಗುವಿನಿಂದ ಹಿಡಿದು ಒಂದು ಒಳ್ಳೆ ಒಂದು 80 ಏಜ್ ಆಗೋವರೆಗೂ ಇವತ್ತಿನ ಮಹಿಳೆಯರು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ಮಾಡಬೇಕು ಅಂತಲೂ ತುಂಬ ಜನ ಇದ್ದಾರೆ. ಅವ್ರಿಗೆ ಸ್ಫೂರ್ತಿ ಸಿಗ್ತಾ ಇಲ್ಲ, ಪ್ರೋತ್ಸಾಹ ಸಿಗ್ತಾ ಇಲ್ಲ. ಅವ್ರುಗಳಿಗೆ ಏನೇ ಪ್ರಾಬ್ಲಮ್ ಇದ್ದರೆ ನಾನು ಅವರಿಗೆ ಸ್ಫೂರ್ತಿ ಕೊಡಬೇಕು ಅಂತ ಇದ್ದೀನಿ. ಮತ್ತು ಸ್ವಲ್ಪ ಜನ ಬರ್ತಾರೆ ಹೊರಗಡೆ, ಮಾಡಬೇಕು, ನಾನು ಮಾಡೇ ಮಾಡ್ತೀನಿ ಅಂತ. ಎಲ್ಲೆಲ್ಲೂ ಭಯಗಳಿದ್ದಾವೆ, ಯಾರಿಂದಾದರೂ ಭಯ ಪಡ್ತಾರೆ. ಅದು ಅಲ್ಲಿರ್ತಕ್ಕಂಥ ಪುರುಷರಾಗಿರ್ಬೋದು, ಅಥವಾ ರಿಲೇಷನ್ ಆಗಿರ್ಬೋದು, ಅಥವಾ ಸ್ಟೂಡೆಂಟ್ ಲೈಫಲ್ಲಿ ಇನ್ನೊಂದು ಸ್ಟೂಡೆಂಟನ್ನು ನೋಡಿ ಭಯ ಪಡ್ತಿರ್ತಾರೆ. ಆ ಭಯಗಳೆಲ್ಲ ಹೋಗಬೇಕು ಅಂದರೆ ಕೌನ್ಸಿಲಿಂಗ್ ಮುಖಾಂತರ ಅವರಿಗೆ ನಾವು ಧೈರ್ಯವನ್ನು ತುಂಬಬೇಕು, ಅವರನ್ನು ಮುಂದೆ ತರಬೇಕು. ಇದ್ರ ಜೊತೆಗೆ ನಮ್ಮ ಸೋಷಲ್ ಅಂದರೆ ಸಮಾಜದಲ್ಲಿ ಆರೋಗ್ಯವಾಗಿರ್ತಕ್ಕಂಥ ಸಮಾಜವನ್ನು ಬೆಳೆಸಬೇಕು ಅನ್ನೋದು ನನ್ನ ದೊಡ್ಡ ಆಸೆ. ಸೊ ಮಹಿಳೆಯರನ್ನು ಮುಂದೆ ತರಬೇಕಂತ, ಹಳ್ಳಿಯಲ್ಲಿ ಇರೋರನ್ನು, ದಿಲ್ಲಿಯಲ್ಲಿ ಇರೋರನ್ನು, ಎಲ್ಲೆಲ್ಲಿ ಇದ್ದಾರೆ ಅವರನ್ನೆಲ್ಲ ಗುರುತಿಸ್ಕೊಂಡು ನಾನು ಅವರಿಗೆ ಎಲ್ಲ ಪ್ರೋತ್ಸಾಹ ಕೊಡಬೇಕು ಅಂದ್ಕೊಂಡಿದ್ದೀನಿ. ಸನ್ಮಾನ ಸತ್ಕಾರದ ಮೂಲಕ ಅವರಿಗೆ ಪ್ರೋತ್ಸಾಹ ಮಾಡಿದ್ದೀನಿ ಕೂಡ, ಇನ್ನು ಮುಂದೆನೂ ಮಾಡ್ತೀನಿ. ಬರೀ ಶೈಕ್ಷಣಿಕದಲ್ಲೆಲ್ಲ, ಕ್ರೀಡೆಗಳಲ್ಲಿಯೂ, ಸಾಂಸ್ಕೃತಿಕದಲ್ಲಿಯೂ, ಎಲ್ಲದರಲ್ಲಿಯೂ. ಇವತ್ತು ಬರೀ ಓದು ಅಚೀವ್ಮೆಂಟ್ನಲ್ಲಿನೇ ಎಲ್ರಿಗೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಜನರು ಫುಲ್ ಅಮೌಂಟ್ ಅಂದರೆ ದುಡ್ಡಿದ್ದವರು ಕಲಿತಾರೆ, ಹೋಗ್ತಾರೆ. ಸ್ವಲ್ಪ ಜನ ತುಂಬ ಟ್ಯಾಲೆಂಟ್ ಇದ್ದವರು ಗೌರ್ಮೆಂಟ್ ದುಡ್ಡು ತೊಗೊಂಡು ಕಲಿತಾರೆ. ಸ್ವಲ್ಪ ಜನ ಏನೋ ತೊಂದರೆಯಲ್ಲಿ ಅವರು ವಿದ್ಯಾಭ್ಯಾಸ ಹಿಂದೆನೇ ಉಳಿದಿರುತ್ತೆ. ಅಂಥವ್ರಿಗೂ ಕೂಡ ಒಂದು ಟೈಲರಿಂಗ್ ಕೋರ್ಸು, ಪಾರ್ಲರ್ ಕೋರ್ಸು, ಆಮೇಲೆ ಬೇರೆ ಬೇರೆ ಕೋರ್ಸ್ಗಳು ತುಂಬ ಇದ್ದಾವೆ. ನಮ್ಮ ಕರ್ನಾಟಕದಲ್ಲಿ ಗೌರ್ಮೆಂಟ್ದಿಂದ ತುಂಬ ಸ್ಯಾಂಕ್ಷನ್ಸ್ ಆಗ್ತವೆ. ಅವುಗಳನ್ನು ನಾನು ಹೇಳೋದಷ್ಟೇ ಅಲ್ಲ, ನಾನು ಕೂಡ ಮಾಡ್ಕೊಂಡಿದ್ದೀನಿ. ಆ ಕೋರ್ಸ್ಗಳನ್ನು ನಾನು ಮಾಡಿದ್ದೀನಿ, ಅದನ್ನು ಅನುಭವಿಸಿದ್ದೀನಿ. ಅದರಿಂದ ಯಾವ ರೀತಿಯಿಂದ ಅವರಿಗೆ ಆರ್ಥಿಕವಾಗಿ ಒಂದು ಬೆಂಬಲ ಸಿಗತ್ತೆ, ಅವ್ರ ಮನೆಯನ್ನು ಯಾವ ಥರ ನಡೆಸ್ಕೊಂಡು ಹೋಗ್ಬೋದು ಅನ್ನೋದನ್ನು ನಾನು ಮೊದಲು ಅರ್ಥಕೊಂಡಿದ್ದೀನಿ. ಅದನ್ನು ಯಾವ ಥರ ಮಾಡ್ಕೊಳ್ಬೇಕು ಅಂತ ಹೇಳಿ ಒಂದು ಚಿಕ್ಕ ಕೆಲಸದಿಂದ ಹಿಡಿದು ಒಂದು ದೊಡ್ಡ ಮಟ್ಟದ ಕೆಲಸದವರೆಗೂ ಆ ಮಹಿಳೆಯನ್ನು ನಾನು ಸಬಲೀಕರಣ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಸೊ ಈ ಫೌಂಡೇಶನದ ಮೂಲಕ ಆ ಮಹಿಳೆಯರನ್ನ ಮಾಡ್ತೀನಿ. ಬರೀ ಮಹಿಳೆಯರನ್ನ ಅನ್ನೋಕ್ಕಿಂತಲೂ ಇವತ್ತು ಅಷ್ಟೇ ನಮಗೆ ಪುರುಷರೂ ಮುಖ್ಯ ಇದ್ದಾರೆ. ಅದರಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿರ್ತಕ್ಕಂಥ ಪುರುಷರನ್ನು ಗುರುತಿಸಿ ನಾನೀಗ ಸನ್ಮಾನ ಸತ್ಕಾರನ ಮಾಡಲು ಆಲ್ರೆಡಿ ಶುರು ಮಾಡಿದ್ದೀನಿ. ಇನ್ನು ಮುಂದೆನೂ ಮಾಡ್ತೀನಿ. ಅದಕ್ಕೆ ನಮಗೆ ಇನ್ನೂ ದೊಡ್ಡವರು, ನಮ್ಮ ಗುರು ಹಿರಿಯರು, ನಮ್ಮ ಸಂಬಂಧಿಕರು ಎಲ್ಲ ಆಶೀರ್ವಾದವನ್ನು ಮಾಡಿ ನಮಗೆ ಪ್ರೋತ್ಸಾಹ ಮಾಡಲಿ ಅಂತ ಆಶಿಸ್ತೀನಿ.
KARNATAKA DHWANI YouTube channel ಮೂಲಕ ಹಲವಾರು ಸಮಾಜದ ವಿಚಾರಗಳನ್ನು ಮತ್ತು ನಿಮ್ಮ ಪರಿಚಯಗಳನ್ನು ಹಂಚ್ಕೊಂಡಿದ್ದಕ್ಕೆ ಮತ್ತು ಮುಂದಿನ ದಿನಗಳಲ್ಲಿ ನಿಮಗೆ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಗಳು ಸಿಗಲಿ ಅಂತಂದು ಹೇಳ್ತಾ ಧನ್ಯವಾದಗಳು ಮೇಡಮ್.
ಕೊನೆಯದಾಗಿ ದಾವಣಗೆರೆ ಧ್ವನಿ, ಭಗೀರಥ ಸುದ್ದಿ, KARNATAKA DHWANI ಅವರು ಶ್ರೀ ಮಂಜುನಾಥ್ ಅವರು ಬಂದು ನಮ್ಮ ಸಾಧನೆಯನ್ನು ಗುರುತಿಸಿ ಎಲ್ಲ ಭಗೀರಥ ಸುದ್ದಿಯಲ್ಲೂ ನಿಮ್ಮ ಸುದ್ದಿಯನ್ನು ನಾನು ಕೊಡಬೇಕು ಮೇಡಮ್ ಅಂತ ಒಂದು ವರ್ಷದಿಂದ ನನ್ನ ಕಾಯ್ತಾ ಇದ್ರು. ಒಂದು ವರ್ಷದಿಂದ ನನಗೆ ಟೈಮೇ ಸಿಕ್ಕಿರಲಿಲ್ಲ. ಇವತ್ತು ಕೂಡ ನಾನು ಅವ್ರಿಗೆ ಅಂತ ಇದ್ದೆ, ಸರ್ ನನಗೆ ಇವತ್ತು ಟೈಮ್ ಇಲ್ಲ, ಆಮೇಲೆ ಕೊಡ್ತೀನಿ ಅಂತ. ಇಲ್ಲ ಮೇಡಮ್, ಎಲ್ಲ ಸುದ್ದಿ ಮಾಡಿದೀವಿ, ನಿಮ್ಮನ್ನು ಎಲ್ಲ ಕಡೆ ಭೇಟಿ ಆಗ್ತೀವಿ, ನನಗೆ ಒಂದು ಅಟ್ಲೀಸ್ಟ್ ಒಂದು ಅರ್ಧ ತಾಸು ಟೈಮ್ ಆದರೂ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು. ಅವರು ನನ್ನನ್ನು ಈಗ ಸುದ್ದಿ ಮಾಡಬೇಕು ಅಂತ ಬಂದಿದ್ದಾರೆ. ಅವ್ರಿಗೆ ಎಷ್ಟು ನಾನು ಅರ್ಧ ತಾಸು ಕೊಡೋಕೆ ಆಗಲ್ಲ ಅಂದಿದ್ದೆ, ಬಟ್ ಅವರು ತುಂಬ ಪೇಷನ್ಸಿಂದ ಇವತ್ತು ಬೆಳಗ್ಗೆಯಿಂದ ನನಗೆ ಟೈಮ್ ವೈಸ್ ಎಲ್ಲವನ್ನು ಒಂದೊಂದಾಗಿ ಒಂದೊಂದಾಗಿ ಅವರ ಸರ್ಟಿಫಿಕೇಟ್ಸ್ಗಳನ್ನು ತೆಗೆಸಿ ಇಡಿಸಿ ಒಂದು ನಾನೇ ಇಷ್ಟೊಂದು ಸಾಧನೆ ಮಾಡಿದ್ದೀನಿ ಅಂತ ನನಗೆ ತುಂಬ ಖುಷಿ ಆಗ್ತಾ ಇದೆ. ಅವರಿಂದ ನಾನು ನನ್ನ ಸಾಧನೆಯನ್ನು ನಾನು ಗುರುತಿಸ್ಕೊಂಡಿದ್ದೀನಿ. ಫಸ್ಟ್ ನನ್ನನ್ನು ಸಂದರ್ಶನ ಮಾಡಲಿಕ್ಕೆ ಅವರಾಗಿ ಬಂದಿರೋದು ನನಗೆ ತುಂಬ ಖುಷಿ ಅನಿಸುತ್ತೆ. ಅವರು ಇನ್ನೂ ನಂತರ ಇರ್ತಕ್ಕಂಥ ಎಷ್ಟು ಮಹಿಳೆಯರಿದ್ದಾರೆ, ನಮ್ಮ ಭಗೀರಥ ಸುದ್ದಿಯನ್ನು ಕೊಡಬೇಕಾದವರು ಇನ್ನೂ ಒಳಗಡೆ ಕೂತ್ಕೊಂಡಿದ್ದಾರಲ್ಲ, ಅವರಿಗೆ ಎಲ್ಲನೂ ಮುಟ್ಟಬೇಕು, ನಂತರ ಹೊರಗಡೆ ಬಂದು ಅವರೂ ಸಂದರ್ಶನ ಕೊಡಬೇಕು, ಇದು ಇನ್ನೂ ಎತ್ತರ ಎತ್ತರಕ್ಕೆ ಬೆಳೀಲಿ ಅಂತ ಹೇಳಿ ನಾನು ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಅದರ ಜೊತೆಗೆ ನಮ್ಮ ಭಗೀರಥ ಸುದ್ದಿ ಇನ್ನೂ ಆಕಾಶದ ಹತ್ರಕ್ಕೆ ಬೆಳೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇಷ್ಟು ಹೇಳಿ ನನ್ನೊಂದೆರಡು ಮಾತುಗಳನ್ನು.